3 ದಿನಗಳ ನಂತರ.
ತಾವು ಕುರ್ಕುರಿ ತಿಂಡಿ ಮಾಡಾಕ ಒಂದೊಂದು ಸ್ಯಾನಿಕಿದ ತಮ್ಮನ ಹೆಂಡತಿ. ಉಪ್ಪು ಖಾರ ಚಂದ ಹಿಡ್ದಾವ ನೋಡಿ ಇವು ಉದ್ದುದ್ದನು ಆಲೂಗಡ್ಡೆ ಇವೇನು ಚಿಪ್ಪಿಸ. ಯವ್ವ ವೀಣಾ, ಏ ವೀಣಾ, ಒಂದ್ ಗ್ಲಾಸ್ ನೀರ್ ತಗೊಂಬಾರೆ. ನೀನ ಹೋಗಿ ಕುಡಿಬೇಕಿಲ್ಲ ನೀರ್ನ, ಮತ್ತೆ ಇನ್ನೊಬ್ರು ತಂದು ಕೊಡ್ಬೇಕ ನಿನಗ? ಮನಿ ಹೆಣ್ಮಕ್ಳು ಅದೀವಿ ಅಂತೇಳಿ ಅತಿ ಮಾಡಬಾರ್ದು. ವಜ್ಜೆ ಆಗಬಾರ್ದು ತವ್ರ ಮನಿಗೆ. ಒಂದು ಗ್ಲಾಸ್ ನೀರ್ ತಂದು ಕೊಟ್ರೆ ನಿನ್ ಸಸಿ ಕೈ ಏನು ಮುರ್ಕೊಂಡ್ ಬೀಳಂಗಿಲ್ಲ. ಮುರ್ಕೊಂಡ್ ಬೀಳಂಗಿಲ್ಲ, ನೀರ್ ತಂದು ಕೊಡ್ತಾ ಇಲ್ಲ ಅನ್ನೋಂಗಿಲ್ಲ. ಈಗ ನಾನು ನಿಮ್ಮ ಅಪ್ಪದೀವಿ ಚಂದ, ನಾವು ಮುಂದಕ್ಕೆ ಹೋದ ಕಾಲಕ್ಕ ತವ್ರ ಮನ್ಯಾಗ ತಮ್ಮನ್ ಹೆಂಡ್ರು ಬರ್ರಿ ಅನ್ನೋಂಗ್ ಇಟ್ಕೋಬೇಕು. ಅಂದ್ರೇನು ನಿನ್ ಸಸಿ ಕೈಯಾಗ ಆಣಬಣ ಮಾಡಂತೀಯ ನನಗ? ಆಣಬಾಣ ಅಲ್ಲ, ಆಕೆ ಅಡ್ಗೆ ಮಾಡ್ತೈತ, ಕಡಿಕ ಹೋಗಿ ಇಂಥದ್ದು ಕಾಯಿಪಲ್ಲೆ ಹೆಚ್ಚುದು ಪಚ್ಚುದು ಮಾಡ್ಕೊಡ್ಬೇಕು. ಏನ್ ಕೈ ಹರ್ಕೊಂಡ್ ಬೀಳ್ತಾವನ? ಏನು ದೊಡ್ಡ ಕಿಸಿಲಾರ್ದ ಮಾಡ್ತಾಳ ನಿನ್ ಸಸಿ. ನಾ ಹೋಗಿ ಆಕಿ ಕೈ ಜೋಡಿಸ್ಬೇಕಂತ ಆಗ ಹೋಗು. ನಾನು ನೋಡ್ತೀನಿ, ತಿಂತಿ ಆ ತಾಟಲ್ಲೇ ಸರಿಸೊಕ್ಕಿ, ಆ ಚಾ ಕುಡಿತಿ ಅಲ್ಲೇ ವಾಟೆ ಇಟ್ಟು ಹೊಕ್ಕಿ. ಯಾಕ ಎತ್ತಿಟ್ರೆ ಹೆಂಗಾಗತ್ತ? ಇದೊಳೆ ಕತಿ ಆತ ಬಿಡು ನಿಂದು. ಯಾಕ ಆಕಿ ತಗೊಂಡ್ ಹೋಗಿ ಇಡಾಕ ಹೆಂಗಿಲ್ಲ? ನಾ ಈ ಮನಿ ಹೆಣ್ಮಗಳದೀನಿ. ಹಂಗ ಅಲ್ಲ, ನಾ ಯಾಕೆ ಮಾಡ್ಲಿ ಕೆಲ್ಸನ? ಆಕಿನ ಎದಕ್ ತಂದಿರಿ? ಕುಂದ್ರಿಸಿ ಮಾಡಿ ಹಾಕಕ್ ತಂದಿರ? ಮಾಡ್ತಾ ಬಿಡು. ನಿನಗೇಟ್ ಹೇಳಿದ್ರು ಆಟ. ಮನಿ ಹೆಣ್ಮಗಳು ಅದೀನಿ ಅಂತೇಳಿ ಅತೀ ದೌಲತ್ತು ತೋರಿಸಬಾರ್ದು, ಒಣ ಬಡಿವಾರ ಮಾಡಬಾರ್ದು. ಏನಾರ ಒಂದಿಟ್ಟು ಕೈಯಾಗಿಂದ ಕೆಲಸ ಮಾಡಿದ್ರೆ ಕೈ ಏನು ಹರ್ಕೊಂಡ್ ಬೀಳ್ತಾವ ನೀನು? ಇನ್ನು ಸುಮ್ಮನೆ ಆಕಿ ಏನೂ ಅನ್ನಂಗಿಲ್ಲ, ಸಿಟ್ಟಿಗೆ ಎದ್ದಿರ್ತಾಳ, ಆದ್ರೆ ಏನು ಮಿಸ್ಗಂಗಿಲ್ಲ, ಸುಮ್ಮನೆ ತಂದು ಕೊಟ್ಟಕ್ಕಳ ಪಾಡ ನಮ್ಮ ಸೊಸಿ. ಬ್ಯಾರೆ ಯಾರಾಗಿತ್ತಂದ್ರ ಗೊತ್ತಾಕಿತ್ ನಿನಗ. ಸಾಕ್ ಬಿಡು ಸಸಿ ವರ್ಣನೆ ಮಾಡಿದ್ದು. ಅಲ್ಲೇ ಸಿದ್ಧ ತಗೊಂಡ್ ನೋಡೊಂದಿಟ್ಟು. ಆಕೆ ಹೆಂಗ್ ಮಾಡ್ತಾಳ ನೋಡು. ಮಗಳನ್ನ ಒಂದೇನು ಮಾಡಕತ್ತಂಗಿಲ್ಲ, ಇದ್ದಲ್ಲೇನ ಚಾ ತಂದು ಕೊಡ್ಬೇಕು, ಹಂಗತಿ ಮಾಡ್ತಾ. ನೀನು ಅದಿ ಅದಿ ಅತೀ ಸಸಿನ ತಲೆ ಮ್ಯಾಗ ಇಟ್ಕೊಂಡು ಮೇರಿಸ್ತಿ. ಮುಂದೊಂದ್ ದಿನ ನೀನು ಕೊಡೋದಕ್ಕೆ ಗಂಟಿ ಜರಟಿನ ನೋಡ್ಬೇಕಂದ್ರ. ಯವ್ವ, ಇದಕ್ಕೆ ತಲೆ ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗಿ ಹೋಗೈತಿವ ಯವ್ವ. ನಾ ಏನ್ ಹೇಳ್ತೀನಿ, ತಾ ಏನು ಮಾತಾಡ್ತತಿ ನೋಡು. ಮುಂದೆ ಹೋಗಾಕ ಬರಾಕ ಅನು ಆಪತ್ತು ಕೇಳಾಕ ತವ್ರ ಮನಿ ಉಳಿಸ್ಕೊಂತ ನಾ ಅಂತೀನಿ. ನಿಂದ ಆರಾಡ್ಯಾಗ ನೀನ ಇರು, ನಿನ್ ತಿಳ್ದಂಗ ನೀನ ಹೊಡಿತಿ, ನಿನ್ ತಿಳ್ದ ಮಾಡ್ಕೊಂಡು ಹೋಗು.
ಏನೇ ಎಬ್ಸಿರಿಲ್ಲ.
ನೋಡಿಯಪ್ಪ, ಅವ್ವ ಒಂದ್ ಈಟ್ ನನ್ ಕುಂದ್ರಿ ಕೊಡಂಗಿಲ್ಲ, ಬರೇ ದಗದ ಮಾಡ್ ದಗದ ಮಾಡಂತ ನನಗ. ನಾ ಈಕಿ ಮಗಳು ಆಗಿದಕ್ಕಿಲ್ಲನ, ಬರೇ ಮೂರ್ ಹೊತ್ತು ಸಸಿನ ವಹಿಸ್ಕೊಂಡ್ ಬರ್ತಾಳೆ ಅಪ್ಪ.
ನೀನು ಹಂಗ ಮಾಡ್ತೀಯಳವ. ಅತಿ ಮನುಷ್ಯ ತಿನ್ನೋದು ಕುಂದ್ರುದು ಮಾಡಬಾರ್ದು, ಒಂದಿಟ್ಟು ಅಡ್ಡಾಡ್ಬೇಕು. ಅಡ್ಡಾಡಿದ್ರ ಮೈಯಾಗ ರಕ್ತ ಸಂಚಲನ ಆಕತಿ. ಕುಂತಲ್ಲಿ ಕುಂತ್ರ ಮನುಷ್ಯ ದಿಪ್ಪಕ್ಕ ನೋಡು, ಮುಂದ ನಿನ್ನ ಮೈ ಭಾರ ನಿನಗಾಗತ್ತವ. ಅದಕ್ಕ ನಿಮ್ಮವ್ ಹೇಳ್ತಾಳ, ತಿಳ್ಕೊಬೇಕು ಅನ್ನೋದಿಲ್ಲ ನಿನಗ.
ನಂಗೆಲ್ಲ ಗೊತ್ತೈತಾ. ಇಬ್ರು ಬರೇ ಸಸಿ ಅಂತ ಬಡ್ಕೊಂತೀರಿ. ರೀ, ಆಕಿಗೆ ಏಟ್ ಹೇಳಿದ್ರು ಆಟ ಕಾನೂನು ಮುಂದೆ ಕಿನ್ನೂರಿ ಬಾರಿಸ್ದಂಗಂತ. ನಾವ್ ಹೇಳಿದ್ದ ಅದ್ರ ಕಿವ್ಯಾಗ ಹೋಗಂಗಿನ ಇಲ್ಲಲ್ಲ. ನಾವ್ ಎದಕ್ಕೆ ಹೇಳ್ತೀವಿ ಅನ್ನೋದು ಖಬರ್ ಇಲ್ಲ ಅದಕ್ಕೆ ಕಬರಿಗೆ ಅಡಿಗೆ. ಮೊನ್ನೆ ಮಕ್ಕಳ ಸಂಬಂಧ ದವಾಖಾನೆ ತೋರ್ಸಕ್ ಹೋಗಿದ್ವಲ್ಲ, ಆ ಡಾಕ್ಟರ್ ಏನ್ ಹೇಳಿದ್ಲು ಗೊತ್ತನ? ನಿಮ್ದು ಚರ್ಬಿ ಜಾಸ್ತಿ ಆಗೈತ್ರಿ, ಒಂದ್ ಸ್ವಲ್ಪ ಕಡಿಮೆ ಮಾಡ್ರಿ, ವಾಕಿಂಗ್ ಮಾಡ್ರಿ ಅಂತ ಹೇಳಲಕ್ಕಿ. ಅತಿ ಮೈ ಬಂದ್ರು ಮಕ್ಳು ಆಗಂಗಿಲ್ಲಂತ್ರಿ.
ಯಾ ಹೇಳಿದ್ರು? ವೀಣಾಕನ್ ಕೂಡ ಇಂಗ್ಲೀಷ್ನ್ಯಾಗ ಮಾತಾಡಕತ್ತಿದ್ದಿಲ್ಲ, ಆಕಿ ಡಾಕ್ಟರ್ ತಿ ಬ್ಯಾರೆ ಏನೇ ಹೇಳ್ತಾಳ ಈಕಿ. ಅದನ್ನ ನಮಗ ಯಾಕಂದ್ರ ನನಗ ನಿನಗ ಇಂಗ್ಲೀಷ್ ಬರಂಗಿಲ್ಲಲ್ಲ, ಅದಕ್ಕ ಈಕಿ ಕೈಗೊಂದು ಸೇರ್ಸಿ ಕಾಲಿಗೊಂದು ಸೇರ್ಸಿ ಅದನ್ನ ಹಿಂಗತಿ ಹೇಳ್ತಾ ಕುಂದ್ರು, ನಿನಗೇನು ಗೊತ್ತೈತಿ? ಆಕಿಗೆ ಏನ್ ಅನ್ಕಂಡ್ರ ಹೊಟ್ಟಿ ಕಿಚ್ಚು ನೋಡ್ರಿ. ಏನಾರ ಹೇಳ ಹಿಂಗತಿ ಮಾತಾಡ್ತಾಳ, ಏನ್ ಹೇಳೋದು, ಏನ್ ತಲೆ ಹೊಡ್ಕೊಳೋದು?
ಆಕಿ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಕೈ ಬಿಟ್ಬಿಡು. ಈಗೆಲ್ಲ ಹೊಲಸು ಸುದ್ದಾತ, ಅದು ರೊಕ್ಕ ಕೊಡ್ಬೇಕು ಇವತ್ತು.
ಕಾಗದ ಪತ್ರ ಎಲ್ಲ ಸುದ್ದಿ ಮಾಡ್ಕೊಂಡ್ರಿ ಇಲ್ಲ? ಅಯ್ಯ ಈಗ ಎಲ್ಲ ಬರೋಬ್ಬರಿ ಇಲ್ಲ, ಅದೇನೋ ಕಾಯ್ದೆ ಕಾನೂನು ಅಂತ ಬಂದಿರ್ತಾವಲ್ರಿ. ಮತ್ತು ಅವಂಗೂ 3 ಮಂದಿ ಹೆಣ್ಮಕ್ಳು ಅದಾರ. ನಾಳೆ ನಾವು ಕರುದು ಹಿಡಿದ್ವಿ, ನಾಳೆ ಅವು 3 ಮಕ್ಳು ಕೇಸ್ ಹಾಕಿದ್ರೆ ಏನು ಮಾಡುದು? ಆ ಸಿಗೇನೆ ಪದನಲ್ಲ ಅವ ಹೊಲ ಖರೀದಿ ಹೆಚ್ಚಿದ್ನಂತ್ರಿ. ಅದನ್ನ ಇವರು ತಿಪ್ಪಣ್ಣ ತೊಗೊಂಡಾರ, ಮ್ಯಾಗಿನ ಮನೆ ತಿಪ್ಪಣ್ಣ. ಹಿಂದೆಗಡೆ ಅವ್ರೆಲ್ಲ ಎಲ್ಲ ಮುಗ್ದತ್ತಂತ್ರಿ, ರೊಕ್ಕ ಕೊಡೋದು ತೊಗೊಳೋದು ಎಲ್ಲ ಮುಗಿದು 3-4 ತಿಂಗಳು ಆದ್ಮೇಲೆ ಎರಡು ಹುಡುಗರು ಏನೋ ಕೇಸ್ ಹಾಕಿದ್ರಂತ. ಕೇಸ್ ಹಾಕಿಂದ ಹೊಳ್ಳಿ ಮತ್ತೆ ಇನ್ನೇನು ಮಾಡ್ತತಿ, ತೊಗೊಂಡ ಬಿಟ್ಟತ್ತದು. ಹೆಚ್ಚಿಗೆ ರೊಕ್ಕ ಕೊಡುವಂಗಾತಂತ ನೋಡು. ಮತ್ತು ನಾಳೆ ನಮ್ದು ಹಂಗಾದೀತು. ಎಲ್ಲ ಬರೋಬ್ಬರಿ ಎಲ್ಲ ಕಾಗದ ಪತ್ರದಾಗ ಸಹಿ ಮಾಡಿಸ್ಕೊರಿ.
ಮನ್ಯಾಗ ಇದ್ಕೊಂಡು ಇಷ್ಟೆಲ್ಲ ತಿಳ್ಕೊಂಡು ಎಲ್ಲೇ ನೀನು? ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿನ? ನಾ ಎಲ್ಲ ಅದನ್ನ ಬಂದೋಬಸ್ತ್ ಮಾಡಿನ, ಎಲ್ಲಾರ ಕಡೆನೂ ಸಹಿ ಹಾಕ್ಸೀನಿ. ನಾ ಕರೋದು ಯಾಗಿಂದ ಯಾರು ಏನು ಮಿಸಗಬಾರ್ದು ಹಂಗತಿ ಇಟ್ಟಿನ.
ಅದಕ್ಕಂತಿನ್ನ.
ಹೇಳ್ರಪ್ಪ.
ಮನೆ ಅಷ್ಟು ರೊಕ್ಕ ತೊಗೊಂಬಂದಿದ್ದಿಲ್ಲ ಬ್ಯಾಂಕ್ನಾಗಿಂದ, ಒಂದಷ್ಟು ತೊಗೊಂಬ, ಇವತ್ತು ಅವರಿಗೆ ಕೊಡ್ಬೇಕು. ಮತ್ತೆ ಇವತ್ತು ಡ್ಯೂಟಿಗೆ ಹೋಗ್ಯಪ್ಪ, ಹೋಗ್ಬೇಡ, ಇವತ್ತು ನೀನು ಇರಬೇಕು.
ನಾ ಎದಕ್ಕೆ ರೀ ಅಪ್ಪರ?
ಎದಕ್ಕಂದ್ರ ನಾನು ಆ ಹೊಲನ ನಿನ್ನ ಹೆಂಡತಿ ಹೆಸರ್ಲೆ ನಿನ್ನ ಹೆಸರ್ಲೆ ಇಬ್ರದ್ದು ಜಾಯಿಂಟ್ ಆಗಿ ಹಚ್ಚಕತ್ತೀನಿ ನಿಮ್ಮಿಬ್ರು ಹೆಸರ್ಲೆ. ಅದಕ್ಕೆ ನೀವಿಬ್ರು ಇರಬೇಕು.
ಅಯ್ಯಯ್ಯ, ಅತೀ ಅತೀ ಮಾಡವಪ್ಪ ನೀನು. ಅಲ್ಲಿಯಪ್ಪ, ಇನ್ನೂ ಲಗ್ನ ಆಗಿ ಒಂದು 2-3 ವರ್ಷ ಆಗಿಲ್ಲ. ಆಲೆ ಆಕಿ ಹೆಸರ್ಲಿ ಹೊಲ ಬರ್ಯಾಕ ಹೊಂಟ್ರಿಲ್ಲ, ಏನು ಶಾನ್ಯರ್ ನೀವು? ಯಾರಾರ ಹಂಗತಿ ಸೊಸ್ತ್ಯಾರ ಹೆಸರ್ಲಿ ಹೊಲ ಬರೀತಾರನೇ ಅಪ್ಪ? ಬಂದ್ ನೋಡು ಕೊಡ್ಡು ಕುಂತಿ ಮಾತಾಡ್ಕೊಂತ. ಯಾಕೆ ಬರಿಬಾರ್ದು? ಮುಂದಾದ್ರೂ ಅವ್ರ ಹೆಸರ್ಲಿ ಇರ್ತತಿಲ್ಲ. ಇನ್ನೂ ಮಕ್ಳಿಲ್ಲ ಮರಿ ಇಲ್ಲೇಕಿಗೆ, ನಾಳೆ ಏನೈತೆ ಏನು ಸುಡಗಾಡ ಐತೆ. ಇನ್ನೂ ಮಕ್ಳು ಹುಟ್ಟಿ ಒಂದು 7-8 ವರ್ಷ ಬಾಯ ಮಾಡಿದ್ರ ಬರಿಬೇಕವ. ಇನ್ನೂ ಒಂದು ಕಾಲು ಒಳಗೈತಿ, ಒಂದು ಕಾಲು ಹೊರಗೈತಿ. ಆಲೆ ಆಕಿ ಹೆಸರ್ಲಿ ಹೊಲ ಬರ್ಯಾಕೊಂಡ್ರ ಹೊಲಾನ ಆಕಿದ ಯಾಕೆ ಮಾಡ್ಬೇಕು? ನಂದು ನಮ್ಮ ತಮ್ಮಂದು ಜಾಯಿಂಟ್ it ಮಾಡ್ಬೇಕಿಲ್ಲ? ಮನಿ ಹೆಣ್ಮಗಳದೀನಿ, ನಂದು ತಮ್ಮಂದು ಮಾಡಿದ್ರ ನಾ ಯಾರಿಗಾರ ಮಾಡ್ತಾನೆ ನಮ್ಮ ಮುಂದೆ ತಮ್ಮ ಬಿಟ್ಟು ಕೊಡ್ತೀನಿ ಇಲ್ಲ? ಯವ್ವ ನೀನ ಈ ಇಷ್ಟು ಕೊಟ್ರು ಇನ್ನೂ ಕೊಟ್ಟಿಲ್ಲಂತಿ, ಮುಂದೆ ನೀನು ಕೊಡ್ತೀಯ? ಬ್ಯಾಡ್ಯವ ಯವ್ವ, ನೀ ಸುಮ್ಮಿದ್ ಬಿಡು, ಇದು ನಮ್ಮ ಮನಿ ವಿಚಾರ, ಒಂದಿಟ್ಟ ಸುಮ್ಮಿದ್ ಬಿಡು ಯವ್ವ, ನೀನು ಮಾತಾಡ್ಬೇಡ. ಏತಮ್ಮ ನೀ ಏನು ನೋಡ್ಕೊಂತ ನಿಂತಿ? ಹೋಗು ರೊಕ್ಕ ತರೋಗು.
ವೀಣಾ,
ಹಾ ಹೇಳ್ರಿ.
ಮನೆ ರೊಕ್ಕ ಕೊಟ್ಟಿದ್ನಲ್ಲ, ತಗೊಂಬ ಅವನ್ನ.
ತರ್ತೀನ್ರಿ ರೀ. ಅಲ್ಲಿ ಇಟ್ಟಿದ್ ರೊಕ್ಕ ಇಲ್ಲ.
ಏನು ಹೇಳಕತ್ತಿ? ನಿನ್ನ ಕೈ ಕೊಟ್ಟಿದ್ನಲ್ಲ ನೋಡ, ಅಲ್ಲಿ ಎಲ್ಲಿ ಇಟ್ಟಿರ್ಬೇಕು. ಸರಿಯಾಗಿ ನೋಡಿದೇನ?
ಅಯ್ಯೋ ಶಿವನ, ಆ ರೂಪಾಯಿ 2 ರೂಪಾಯಿ ಲಕ್ಷ ಗಂಟ್ಲೆ ದುಡ್ಡು ಇಲ್ಲ ಅಂದ್ರ ಹ್ಯಾಂಗ?
ಚಂದಾಗ ನೋಡಿದೇನ?
ಹ್ಞೂನ್ರಿ, ಚಂದಗ ನೋಡಿನಿ, ಅಲ್ಲಿ ಎಲ್ಲಿ ಇಲ್ಲ.
ಟ್ರೆಜರಿ ಮತ್ತೆ ತೆಗ್ದಿದ್ದೇನ?
ಅಯ್ಯೋ, ನಾನು ಹೆಂಗೆ ಟ್ರೆಜರಿ ತೆಗಿಲ್ರಿ? ಅವತ್ತ ನಿಮ್ಮ ಇದ್ರಿಗೆ ಹಾಕಿ ಹಾಕಿ ತೆಗೆದಿಟ್ನಲ್ಲ ಟ್ರೆಜರಿಕಿನ. ಹೊಳ್ ನಾ ಟ್ರೆಜರಿ ತೆಗದೇ ಇಲ್ಲ. ಇಲ್ಲ ಇಲ್ಲ ಅಲ್ಲ ಅವ್ರ ರೊಕ್ಕ.
ಇಲ್ಲಾಂದ್ರೆ ಹೆಂಗ? ಹಂಗಾರೆ ಟ್ರೆಜರಿ ನುಂಗ್ತಾನ?
ಟ್ರೆಜರಿ ಏನು ಹಿಂಗಿಲ್ಲ. ನೀನ್ ಹೆಂಡತಿ ರೊಕ್ಕ ನೋಡಳಪ್ಪ, ಹಾಕೊಂಡು ಹಿಂದ್ ತಿಂತಾವಾಗ್ಯಾವು, ಆಕಿನ ತಗೊಂಡಿಟ್ಟು ಬಂದಿರ್ಬೇಕು ನೋಡು. ಆಂಟಿಯರ, ಏನಂತ ಮಾತಾಡಕತ್ತೀರಿ ನೀವು? ನಾನೇ ಕಾ ರೊಕ್ಕ ತಗೊಲಿ? ನನಗೇನು ಅಂತದ್ ಬಂದತಿ? ನಮ್ಮನಿ ರೊಕ್ಕ ನಾನ ತಗೊಂತೀನೇನ್ರಿ? ಯಾರಿಗ್ ಗೊತ್ತು? ಮತ್ತೆ ಇಟ್ಟು ರೊಕ್ಕ ಇಲ್ಲ ಅಂದ್ರ ಮತ್ತೆ ಎಲ್ಲಿ ಹೋದವು? ನೋಡ್ರಿ ಆಂಟಿಯರ್ ಹೆಂಗ್ ಮಾತಾಡ್ತಾರ, ಸುಮ್ಮನೆ ನಿಂತಿರಲ್ಲ ನೀವು.
ಅದು ಬಿಡು, ಈಗ ರೊಕ್ಕ ಏನದು?
ಏ ತಮ್ಮ, ಎದಕ್ ಸಿಟ್ ಮಾಡ್ಕೊಂತಿ? ಅಲ್ಲೇ ಎಲ್ಲಾರ ಇಟ್ಟಿರ್ಬೇಕು ತಡಿ. ಏ ತಂಗಿ, ಚಂದಾಗ ನೋಡಿ ಹೋಗ್ವಿನಕ್ಕ. ಇಲ್ರಿ ಅತ್ತಿ, ನಾ ಎಲ್ಲ ನೋಡಿನ್ರಿ. 2-3 ಸಲ ಹೊಳ ಮಳ ಹೊಳ ಮಳ ಎಲ್ಲ ತೆಗೆದು ಹುಡ್ಕ್ಯಾಡೀನಿ. ಇಲ್ರಿ, ನಾ ಇಟ್ಟು ಜಗದಾಗ ಇಲ್ಲ ಇಲ್ರಿ.
ನಾ ಹಚ್ಚಿದ್ದ ಕಿಡಿ ಬೆಂಕಿಯಾಗಿ ದಗ ದಗ ಉರಿಯಾಕತ್ತತಿ. ಅಯ್ಯಯ್ಯೋ, ದುಡ್ಡೆಲ್ಲ ದುಗ್ಗನೆಲ್ಲ, ಅಷ್ಟೊಂದು ರೊಕ್ಕ ಮನ್ಯಾಗಿಲ್ಲ ಅಂದ್ರ ಇದ್ದಾರು ನಾವಸ್ ಮಂದಿ ಇದ್ದ ಮೂರು ಮಂದ್ಯಾಗ ಕದ್ದಾರ ಯಾರು ಅನ್ನುವಂಗಾತಲ್ಲ ಮಾವರ.
ಏನ್ರಿ ಹೇಳಿ ಅಂದ್ರ?
ನೋಡ್ರಿ ಮಾವರ, ಸಂಶಯ ಬ್ಯಾಡ್ರಿ, ನೀವು ನಮ್ಮ ರೂಮ್ ಎಲ್ಲ ಚೆಕ್ ಮಾಡಿ ಬರ್ರಿ.
ಏ ಅಲ್ಲ, ನಾವು ಏನ್ ನಿಮ್ಮ ಮ್ಯಾಗ ಬಂದಿಲ್ಲಲ್ಲ, ನೀವ್ ಯಾಕೆ ಹಂಗತಿ ತಿಳ್ಕೊಂತೀರಿ? ಅಲ್ಲ, ನಿಮ್ ಬಾಯಾಗ ಈ ಮಾತು ಯಾಕೆ ಬಂತಂತ.
ಅಲ್ಲ, ಯಾವುದಕ್ಕೂ ಒಂದ್ಸತಿ ನಮ್ಮ ರೂಮ್ ಎಲ್ಲ ಚೆಕ್ ಮಾಡಿಬಿಡ್ರಿ ಅಂತ. ಹಾಂ, ಅದು ಸಂಶಯ ಬ್ಯಾಡಲ್ಲ, ಅದಕ್ಕೆ ಹೇಳಿದೆ.
ಅಯ್ಯ, ನಮ್ಮ ರೂಮ್ ಯಾಕೆ ಚೆಕಪ್ ಮಾಡಂತೀರಿ? ಏನ್ ಅವ್ನು ತುಡು ಮಾಡಿವೇನ? ಏನ್ ಅವ್ರೇನ್ ನಮ್ಮ ಕೈ ಕೊಟ್ರನ್ ರೊಕ್ಕ? ಅವ್ರ ಸೊಸಿ ಕೈ ಕೊಟ್ರ? ಆಕಿನ ಏನಾರ ಮಾಡಿರ್ಬೇಕು ನೋಡು.
ಏಯ್, ನೀ ಸುಮ್ಮಿರ. ಬರ್ರಿ ಮಾವ್ರ, ನೋಡಿ ಬರ್ರಿ.
ತಮ್ಮರ, ನಾವೇನ್ ನಿಮ್ಮ ಮ್ಯಾಗ ಸಂಶಯ ಪಟ್ಟಿಲ್ರಿ, ನೀವೇನು ಅದನ್ನೇನು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಉಶ್ಯಪ್ಪ, ಈ ಪಾರ್ಸಲ್ ಬಾಕ್ಸ್ ಹೊತ್ಕೊಂಬರೋಳಗೆ ಸಾಕು ಬೇಕಾದ ಹೊತ್ತು. ಹಾಂ, ನವರಂದ್ರದಾಗೂ ನೀರು ಕಿತ್ತು ಹೋತು ನೋಡಿ ಈ ಪಾರ್ಸಲ್ ಹೊತ್ಕೊಂಬರೋಳಗೆ. ಅಂಥದ್ದೇನು ಆರ್ಡ್ರ್ ಮಾಡೋರು ಏನು ಯಪ್ಪ ದೇವ್ರೆ. ಪಾರ್ಸಲ್
ಏನಪ್ಪ ಅದು ಪಾರ್ಸಲ್ಲು?
ಅಲ್ರಿ, ನೀವು ಆರ್ಡ್ರ್ ಮಾಡಿದವ್ರು ನೀವು ನಮಗೆ ಕೇಳಿದ್ರೆ ನಾವೇನು ಹೇಳ್ಬೇಕು? ನೀವು ಆರ್ಡ್ರ್ ಮಾಡಿರ್ತೀರಿ, ಅಡ್ರೆಸ್ ಕೊಡ್ತೀರಿ, ನಾವು ಬಂದು ನೀವು ಹೇಳಿದ ಅಡ್ರೆಸ್ ರೀ ತಲುಪೋದು ಅಷ್ಟೇ. ನಮ್ಗೆ ಕೇಳಿದ್ರೆ ನಾವೇನು ಹೇಳ್ಬೇಕು?
ಇಷ್ಟು ದೊಡ್ಡ ಬಾಕ್ಸ್, ಇಷ್ಟಕ್ಕೊಂದು ಐಟಮ್ಸ್ ನಮ್ಮ ಮನೆಗೆ ಯಾರು ಮಾಡ್ತಾರ? ನೋಡಪ್ಪ ಅಲ್ಲಿ ಯಾರು ಆರ್ಡರ್ ಮಾಡ್ಯಾರಂತೆ?
ಅದು ಯಾರಪ್ಪ, ವೀಣಾ ಅಂತೇಳಿ ನೋಡಿರಿ.
ಓ, ವೀಣಾ ಅವರಾ?
ನಾ ಏನು ಆರ್ಡರ್ ಮಾಡಿಲ್ಲಲ್ಲ.
ಅಲ್ರಿ ಮೇಡಮ್ಮವ್ರ, ನೀವು ಆರ್ಡ್ರ್ ಮಾಡ್ಲಾರ್ದ ನಾನು ನಿಮ್ಮ ಮನೆಗೆ ಹುಡ್ಕೊಂಬರ್ತೀನಿ ನಾನು. ನೋಡಿರಿ, ಇಲ್ಲೇ ಫೋನ್ ನಂಬರ್ ಐತಿ ನಿಮ್ಮದು, 886699334488. ಇದು ಹೌದಿಲ್ಲ ರೀ ನಿಮ್ಮ ನಂಬರ್?
ಹೌದು, ಬಟ್ ನಾನೇನು ಆರ್ಡರ್ ಮಾಡಿಲ್ಲ.
ಅದೇನೋ ಗೊತ್ತಿಲ್ಲ ರೀ ಮೇಡಮ್ಮವ್ರ, ನಿಮ್ಮ ಹೆಸರಲ್ಲೇ ಬಂದತ್ ನೋಡಿರಿ. ನೀವು ಮಾಡ್ಲಾರ್ದ ಮತ್ತು ಇನ್ಯಾರು ಮಾಡ್ತಾರೆ?
ಆಯ್ತು ಬಿಡಪ್ಪ. ಇದು ಕ್ಯಾಶ್ ಕೊಟ್ಟಿದಾರನ ಹೆಂಗೆ?
ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟಾರ್ರಿ.
ಸರಿ ಸರಿ, ಅದನ್ನ ಅಲ್ಲೇ ಇಟ್ಟು ಹೋಗು.
ಆರ್ಡ್ರ್ ಮಾಡಿರ್ತಾರೆ, ಹಾಂ, ಮತ್ತು ನಾ ಯಾವಾಗ ಮಾಡಿದೆ ಏನು ಎತ್ತ ಅಂತಾರೆ. ಓ ಹೋಗೋ ಮಂಜ ಹೋಗಲಿ. ಹಾಂ, ಇದು ಒಳ್ಳೆ ಕೆಲಸಪ್ಪ. ಅಡ್ಡಾಡಿ ನಾವು ಮುಕ್ಳೇರಿ ಅಡ್ಡಾಡಿರ್ತೀವಿ, ಮತ್ತು ನಾವು ಯಾವ ಮಾಡಿದ್ವಿ ಏನು ಎತ್ತ ಅಂತ ಕೇಳ್ತಾರೆ ನಮ್ಮನ್ನು. ಏ ನಡಿ ಹೇಳತ್ತಾಗ.
ಏನು ಆರ್ಡ್ರ್ ಮಾಡಿ ಇಷ್ಟಕೊಂಡ?
ಹಂಗ ಕೇಳಲ್ಲ ನಿನ್ ಹೆಂಡ್ತಿನ. ಅಯ್ಯೋ, ನಿಮ್ಗೆ ಕೇಳಾರ್ದ ನಾ ಏನಾರ ಆರ್ಡರ್ ಮಾಡ್ತೀನೇನ? ನಾ ಏನೂ ಆರ್ಡರ್ ಮಾಡಿಲ್ರಿ.
ಮತ್ತು ನೀನ ಆರ್ಡ್ರ್ ಮಾಡಿ ಅಂತೇಳಿ ಬಂದತಿ.
ಗಾಡ್ ಪ್ರಾಮಿಸ್ ರೀ, ನಾ ಮಾಡಿಲ್ಲ. ನಾ ನಂಬ್ತೀರಿಲ್ ನೀವು? ಎಲ್ಲ ಮಾಡಿ ರೊಕ್ಕನು ಕೊಟ್ಟಾಳ, ಮತ್ತೆ ಮಾಡಿಲ್ಲ ಅಂತ ಹೇಳ್ತಾಳ. ನೋಡು ಎಲ್ಲಿ ಆಕಿನ ರೊಕ್ಕ ತುಡು ಮಾಡ್ಕೊಂಡು ಗಾ ಇವನ್ನೆಲ್ಲ ತರ್ಸಾಳ ನೋಡು. ಅಂಟೀರ, ನೀವು ಗೊತ್ತಿಲ್ಲಾರ್ದ ಸುಮ್ಮನೆ ಮಾತಾಡಕ್ ಹೋಗ್ಬೇಡ್ರಿ ನೀವು. ಇದ್ದಿದ್ದಂಗ ಹೇಳಿದ್ರ ಎದ್ ಬಂದ್ ಎದಿಗ್ ಒದ್ದಂಗ ಆತಂತ.
ಅಲ್ರಿ, ನೀವು ಆರ್ಡ್ರ್ ಮಾಡಿರ್ಲಿಕ್ಕಂದ್ರೆ ಅದು ಹೆಂಗ್ರಿ ನಿಮ್ಮ ಹೆಸರಲ್ಲಿ ಇದು ಪಾರ್ಸಲ್ ಬರುತ್ತೆ? ಹಾಂ, ಅದು ಎಷ್ಟು? 1 ಲಕ್ಷ ರೂಪಾಯಿದ್ದು. ಅದೇನು ಆರ್ಡ್ರ್ ಮಾಡ್ರಿಯಪ್ಪ? 1 ಲಕ್ಷ ರೂಪಾಯಿದ್ದ ಅಂಥದ್ದೇನು ಆರ್ಡರ್ ಮಾಡಿದಿ?
ಯವ್ವ, 1 ಲಕ್ಷ ರೂಪಾಯಿದ ಅಂತದೇನ್ ತರ್ಸಿದೆ ನಮ್ಮವ? ಹಂಗ ಕೇಳು, ಇನ್ನು ಏನೇನೈತೇನ? ಹಕೀಕತ್ತ ಕೇಳ್ರಿ.
ಕರೆ ಹೇಳ, ಏನದ?
ನೋಡತ್ತಮ್ಮ, ನಾ ಹೇಳ್ತೀನಿ ಕೇಳಿಲ್ಲ. ಈಕಿನ ರೊಕ್ಕ ತುಡು ಮಾಡ್ಯಾಳ, ತುಡು ಮಾಡಿ ಗಾ ತನಗೇನ್ ಬೇಕು ತರಿಸ್ಕೊಂಡಾಳ. ಉಳ್ಕೆದ್ ರೊಕ್ಕ ಏನ್ ಮಾಡಿಲ್ಲ ಅಂತ ಕೇಳ್ರಿ. ಅಲ್ಲ, ಎಲ್ಲ ಕಣ್ಣಿ ಕಾಣ್ತತಿ, ಮತ್ತ ಏನದು ಹಿಂಗತಿ ಮಾಡಿದ್ರ ಒಪ್ಕೊಂತಾಳನ? ನೋಡು, ಒಂದಿಟ್ಟು ವಿಚಾರ್ಸು. ಅಂಟಿಯರು, ಉರಿ ಬೆಂಕಿಗೆ ತುಪ್ಪ ಸುರಿಬೇಡ್ರಿ ನೀವು. ನಾ ಯಾಕೆ ತುಪ್ಪ ಸುರಿಲ್ಲ ಅವ್ವ?
ದುಡ್ಡು ಎಲ್ಲಿ ಹೋದು?
ಅಲ್ಲ ರೀ, ಮನ್ಯಾಗ 10 ರೂಪಾಯಿ ಎಲ್ಲಾರ ಬಿದ್ದಿತ್ತಂದ್ರ ಅದನ್ನ ತೆಗೆದು ನಿಮ್ಮ ಕೈಯಾಗ ಕೊಟ್ಟಿರ್ತೀನಿ. ನಾನು ಯಾಕೆ ದುಡ್ಡು ತಗೊಲ್ರಿ?
ಅಲ್ರಿ, ಹಂಗೇನಾರ ಅವಶ್ಯಕತೆ ಬಿದ್ದಿತ್ತಂದ್ರೆ ಹೇಳ್ಬಿಡ್ರಿ, ನಿಜ ಒಪ್ಕೊಂಬಿಡ್ರಿ. ಸುಮ್ಮನೆ ಮತ್ತೆ ಗಂಡ ಹೆಂಡತಿ ನಡುವ ಯಾಕೆ ಮನಸ್ತಾಪ ಮಾಡ್ಕೋತೀರಿ? ಹಾಂ, ತಪ್ಪಾತಂತ ಒಪ್ಕೊಂಬಿಡ್ರಲ್ಲ.
ನಾ ಏನೂ ತಪ್ಪ ಮಾಡಿಲ್ಲ, ನಾನು ಯಾಕೆ ಒಪ್ಕೋಬೇಕು?
ಹಂಗಾರೆ ರೊಕ್ಕ ಎಲ್ಲಿ ಹೋದು? ಈಗ ನೋಡು, ಹಸಿರಿ ಆಟ ನನ್ನ ಕಪಾಳ ತಿಟಿಕೆ ಬಿಡ್ದಿದ್ದೆಲ್ಲ ಇವತ್ತೈತಿ. ಇವತ್ತು ನೋಡು ಅದಕ್ಕೆ ಪ್ರತಿಕಾರ ಹೆಂಗೆ ತೀರಿಸ್ಕೊಳಕತ್ತಿ ಅಂತೇಳಿ. ಇವತ್ತನ ಎಲ್ಲರೂ ನಿನಗೆ ಆ ಕಪಾಳಿಗೆ ನಿಗಚಿ ಚಂಡ ಗಡ್ಡಿ ಹಿಡಿದು ಹೊರಗೆ ಹಾಕಾರ ನಿನ್ನ. ಹಾಂ,
ನೋಡ್ವಾ, ನಿನ್ ಕೈಯಾಗ ಅವ ರೊಕ್ಕ ಕೊಟ್ಟಿದ್ನ ಅಂತ ಹೇಳಕತ್ತಾನ. ನೀನು ಹಿಂಗ ಕಲ್ ಬಂಡಿಗತಿ ನಿಂತ್ರ ಹೆಂಗವಾ? ಏನ್ ಮಾಡಿ ಅವ್ನ ರೊಕ್ಕ ಹೇಳು.
ಅಲ್ಲ ತಂಗಿ, ನಾನು ನಂಬಿದ್ದಿಲ್ಲ. ಮತ್ತೆ ಇಷ್ಟಕ್ಕೊಂದಾದ ಏನೇನೋ 1 ಲಕ್ಷ ರೂಪಾಯಿ ತರ್ಸಿ ಅಂದ್ರ ನನಗೆ ಯಾಕೆ ಸಂಶಯನ ಬರಾಕತ್ತತಿ. ಉಳಿದ ರೊಕ್ಕ ಏನು ಮಾಡಿದೆ ತಂಗಿ? ಬಾಯ್ ಬಿಟ್ಟು ಹೇಳು. ಅತ್ತೀರ, ನಿಮಗೂ ನನ್ನ ಮ್ಯಾಲ ನಂಬಿಕಿಲ್ಲನ? ನೋಡುವ, ರೂಪಾಯಿ 2 ರೂಪಾಯಿ ಅಲ್ಲ, ಲಕ್ಷಾನ ಗಂಟ್ಲೆ ರೊಕ್ಕ ಅದು. ಮತ್ತೆ ನನ್ನ ಮಗ ನಿನ್ನ ಕೈಯಾಗ ಕೊಟ್ಟಿದ್ದ ರೊಕ್ಕ ಇಲ್ಲ ಅಂದ್ರ ಹಂಗಾದ್ರೆ ಏನ ರೊಕ್ಕ ಕೈ ಕಾಲ ಬಂದವನ ಏನ್ ಟಸರಿ ನುಂಗ್ತ? ಅವ್ರ ರೊಕ್ಕ ಎಲ್ಲಿ ಹೋದು? ಏನ್ ಇದ್ದಾರ 3 ಮಂದ್ಯಾಗ ಕದ್ದಾರ ಯಾರು ಅಂದಂಗ ಆತಲ್ಲ, ಕನ್ಯಾಗ ಕಾಡಿಗೆ ಕದ್ದಂಗ ಆತಲ್ಲ ಇದು. ಮತ್ತೆ ಹಂಗ ರೊಕ್ಕ ಎಲ್ಲಿ ಹೋದು ರೀ? ಯಾರೂ ನಂಬ್ಲಿಕ್ಕಂದ್ರ ನೀವರ ನಂಬ್ತೀರಂತ ಅನ್ಕೊಂಡೇನ್ರಿ. ಪ್ಲೀಸ್ ರೀ, ನಾನು ನಂಬ್ರಿ. ನಾನಂಕ್ರು ಅದ್ರ 1 ರೂಪಾಯಿ ತಗೊಂಡಿಲ್ರಿ. ನೀವು ಹೆಂಗೆ ಕೊಟ್ಟಿರಿ ಬ್ಯಾಗ್ ಹಂಗ ಎತ್ತಿಟ್ಟಿನ್ರಿ ನಾನು.
ಏನು ನಂಬೋದು? ಹಾಂ, ಎಲ್ಲ ಕಣ್ಣಿಗೆ ಕಾಣಕತ್ತತಿ ಇಲ್ಲಿ, ಇನ್ನು ಏನಂತ ನಂಬಲಿ? ನೀ ಹಿಂಗತಿ ಮಾಡ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ನೀ ಏನು ಮಾಡಿದ್ರು ಹೋಗ್ಲಿ ಬಿಡ ಅಂತೀನಿ ನಾನು. ಆದ್ರೆ ಇಂಥ ವಿಷಯದಾಗೂ ಹಿಂಗತಿ ಮಾಡಿದ್ರೆ ಯಾರು ನಂಬ್ತಾರೆ ಹೇಳಿ ನಿನ್ನ?
ಯಾವ ತಾಯಿ, ಉಳ್ಕೆದ ರೊಕ್ಕ ಏನು ಮಾಡಿದಿ ಅದನ್ನ ಹೇಳು.
ಮತ್ತು ಬ್ಯಾಂಕಿಗೆ ಏನಾರು ಹಾಕೊಂಡಿರೇನು? ಪಾಪ ಹಂಗತಿ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲ, ಇಂಥ ಹೊತ್ನ್ಯಾಗ ಕಾಡಿಸ್ಬಾರ್ದ್ರಿ ವೀಣಾವ್ರ.
ಎಲ್ಲರೂ ಏನಂತ ಮಾತಾಡಕತ್ತೀರಿ? ನಾನು ಯಾಕೆ ಕದಿಲಿ? ನಾ ಮನೆ ಬಿಟ್ಟು ಹೊರಗೆ ಹೋಗಿಲ್ಲ. ಅವ್ವ ಊಸ್ರುಳಿ ಅಂತಕಿ ಮನೆ ಬಿಟ್ಟು ಹೊರಗೆ ಹೋಗಿಲ್ಲ ಅಂತ. ಮೊನ್ನೆ ಅದೇನ ತಗೋಬೇಕಂತೇಳಿ ಹೊರಗೆ ಹೋಗಿದ್ದೆಲ್ಲ, ಆವಾಗ ತಗೊಂಡ್ ಹೋಗಿ ಬ್ಯಾಂಕಿಗೆ ಕಟ್ಟಿ ಬಂದಿದ್ರೆ. ನನ್ನ ಮೇಲೆ ನಂಬಿಕೆ ಇಲ್ಲ ಹೋದಿಲ್ಲ? ಸರಿ ಆಯ್ತು, ನನ್ನ ಅಕೌಂಟ್ ಚೆಕ್ ಮಾಡ್ರಿ, ನಾನು ಫೋನ್ ಕೊಡ್ತೀನಿ. ನನ್ನ ಅಕೌಂಟ್ನಾಗ ಎಷ್ಟೈತಿ ನೀವು ನೋಡ್ರಿ. ನನ್ನ ಮೇಲೆ ಅಂಕರು ನಿಮ್ಮ ನಂಬಿಕೆ ಇಲ್ಲಲ್ಲ, ಚೆಕ್ ಮಾಡ್ರಿ. ಅಲ್ಲ ರೀ, ನಾನು ನಿಮ್ಮಿಂದ ಏನಾರ ಮುಚ್ಚಿಟ್ಟೇನೇನೆ ಹೇಳ್ರಿ ನೋಡೋಣ. ಯಾವ ಹೊತ್ತದಾಗ ಯಾವ ಹಾವು ಇರ್ತೈತಿ ಯಾರಿಗೆ ಗೊತ್ತು? ಅಷ್ಟು ರೊಕ್ಕ ನೋಡೋಣ. ಮತ್ತ ನಿಂದು ಮನಸ್ಸು ಬದಲಾಗಿದ್ರ. ಏ ತಮ್ಮ ನೋಡು, ಚೆಕ್ ಮಾಡು. ಯಾರು ಹೆಂಗಿರ್ತಾರೆ ಯಾರಿಗೆ ಗೊತ್ತೇಪ, ಚೆಕ್ ಮಾಡಿ.
ಓ ಮೈ ಗಾಡ್, ಥೂ, ನೀ ಹಿಂಗತಿ ಮಾಡ್ತಿ ಅಂತೇಳಿ ನಾ ಅನ್ಕೊಂಡಿರ್ಲಿಲ್ಲ. ರೊಕ್ಕ ಬೇಕಾತಂದ್ರೆ ನನ್ ಕೇಳ್ಬೇಕಿತ್ತು, ಇಂಥ ಕೆಲಸ ಮಾಡುದಾ? ಬರೋಬ್ಬರಿ ಆತ್ ನೋಡು.
ಮನಿ ಸೊಸ್ತ್ಯಾರ ಹಿಂಗೆ ಕಳ್ತನ ಮಾಡಿದ್ರೆ ಹೆಂಗ ಯವ್ವ? ನೀನ್ ಏನೋ ಅನ್ಕೊಂಡಿದ್ನವ, ನೀ ಇಂತಕ್ಕೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗ.
ಏನ ನನ್ ಸೊಸಿ ಕಲ್ತಾಳ, ಆ ಭಾಳ ತಿಳುವಳಿಕೆ ಇದ್ದಕ್ಕೆದಾಳ ಅಂತೇಳಿ ನಾ ಅನ್ಕೊಂಡಿದ್ದೆ. ನೀ ಹಿಂಗತಿ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲವ ನನ್ಗ.
ಥೂ, ನೀನು ಹಿಂಗತಿ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲ ನನಗೆ. ನನಗೆ ದುಡ್ಡು ಬೇಕಂತೇಳಿ ಕೇಳಿದ್ದೆ ಅಂದ್ರೆ ನಾನಾ ಒಂದ್ 2 ಲಕ್ಷ ರೂಪಾಯಿ ನಿನ್ನ ಮಕ್ಕಕ್ಕೆ ಹೋಗಿತ್ತಿದ್ನಲ್ಲ. ಇಂಥ ಕಚಡ ಕೆಲಸ ಎದಕ್ಕೆ ಮಾಡ್ಬೇಕು?
ರೀ ನಾ ಮಾಡಿಲ್ರಿ, ನನ್ನ ಮಾತು ನಂಬ್ರಿ. ಇದು ಹೆಂಗಂತ ನನಗೆ ಒಟ್ಟ ಗೊತ್ತಿಲ್ರಿ. ಈ ರೊಕ್ಕ ನನ್ನ ಅಕೌಂಟ್ನಾಗ ಹೆಂಗ್ ಬಂದು ಅನ್ನೋದು ಗೊತ್ತಿಲ್ರಿ ನನಗ. ಅವ್ವವ್ವ ಮಾಡೋದೆಲ್ಲ ಮಾಡಿ ಮತ್ತೆ ಮಳ್ಳಿಗತಿ ಹೆಂಗ್ ಮಾತಾಡ್ತಾಳ ನೋಡ್ತಮ್ಮ. ಅವೇನೋ ಅವಕ್ಕ ರೊಕ್ಕಕ್ಕ ರ್ಯಾಕಿ ಬಂದಿದ್ವನು, ಹೋಗಿ ಬ್ಯಾಂಕ್ನಾಗ ಬಿದ್ದವನು. ಹೇಳ ಹೇಳು, ಈಗಾರ ಗೊತ್ತಾತ ಹೆಂಗದ ಈಕಿ ಅಂತಿ. ಒಳಗೊಂದು ಮಕ ಹೊರಗೊಂದು ಮಕ, ನಾ ಅದಕ್ಕ ಬಡ್ಕೊಂಡ್ ನಿಮಗ.
ಇಂಥ ಕಳ್ಳಿ ನಮ್ಮ ಮನೆಯಾಗ ನಾನು ಇಟ್ಕೊಳದ? ನನ್ನ ಕಣ್ಣು ಎದುರಿಗೆ ನಿಂದ್ರಬೇಡ, ನಡಿಯೋ.
ರೀ ನನ್ನ ಮಾತು ಒಂದ್ ಸ್ವಲ್ಪ ನಂಬ್ರಿ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸವಾಗಿ ನೋಡ್ಬೇಕಂತ್ರಿ. ಬ್ಯಾಂಕಿಗೆ ಹೋಗಿ ಕೇಳನ್ರಿ, ಅದು ಏನು ಎತ್ತ ಅಂತೇಳಿ ಹೇಳ್ತಾರಲ್ಲ, ನಿಮ್ಗ ಗೊತ್ತಾಗತ್ತಲ್ಲ ಅವಾಗ. ಮತ್ತೆ ಬ್ಯಾಂಕಿಗೆ ಹೋಗಿ ಏನ್ ನೋಡುದು, ಎಲ್ಲ ಇಲ್ಲೇ ಗೊತ್ತಾತಲ್ಲ. ಹಾಲಿಂದ ಹಾಲಿಗೆ ನೀರಿಗೆ ನೀರಿಗೆ ಅಂತೇಳಿ ಮತ್ತೆ ಬ್ಯಾಂಕಿಗೆ ಹೋಗೋಣ ಅಂತ ಬಂದ. ಎಲ್ಲ ಇಲ್ಲೇ ಕಣ್ಣಿಗೆ ಕಂಡಿದ್ದೈತಿ, ಎಲ್ಲ ಕಣ್ಣು ಮುಂದೈತಿ. ಮತ್ತ ಅದ ನೀನು
ಅಲ್ಲ ಅಲ್ಲ, ನಾನು ఏంటి ಯಾಕ ಶಾನಿಕೆ ಎಲ್ಲ ಗೊತ್ತಾಗೈತೆ ನನಗೆ. ಇನ್ನೇನು ನನಗೆ ಎಕ್ಸ್ಪ್ಲೇನ್ ಮಾಡಬೇಡ, ನಡಿ ಮನೆ ಬಿಟ್ಟು ಹೊರಗೆ ನಡಿ. ಅಪ್ಪ, ನಾ ಇಂಥಾಕಿ ಕೂಡ ಬಾಳೆ ಮಾಡಂಗಿಲ್ಲ, ನನ್ಗೆ ಈಕಿ ಬೇಡ. ಏ ರಂಗ, ಈಕಿನ ಹೋಗ್ಬಿಟ್ಟು ಬರ್ಲಿ ಅವ್ರ ಮನೆಗೆ.